ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಫೆಬ್ರವರಿ ಮಂತ್, ಫೆಬ್ರವರಿ ತಿಂಗಳಲ್ಲಿ ಟ್ಯಾರೋಸ್ ವೃಷಭ ರಾಶಿಯವರಿಗೆ ಏನು ಬದಲಾವಣೆ ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ಇದೆ ಮತ್ತು ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ವೃಷಭ ರಾಶಿಯವರಿಗೆ ಅಂತ ನೋಡೋಣ. ವೃಷಭ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಶ್ರೀಕೃಷ್ಣನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಪ್ರಾಣಿ ಪಕ್ಷಿಗಳನ್ನು ತುಂಬಾ ಇಷ್ಟಪಡ್ತೀರಾ ನೀವು, ಮತ್ತು ಪ್ರಾಣಿ ಪಕ್ಷಿಗಳನ್ನು ತಂದು ಸಾಕ್ಬೋದು ಈ ಮಂತಲ್ಲಿ, ಫೆಬ್ರವರಿ ತಿಂಗಳಲ್ಲಿ. ಪರಿಸರದ ಕಡೆ ಹೆಚ್ಚಿನ ಗಮನ ಇರುತ್ತೆ ನಿಮಗೆ. ಏನೋ ಒಂದು ಮಾಡ್ತೀರಾ, ಪಾಟ್ಗಳನ್ನ ನೆಡುವಂಥದ್ದು, ಗಿಡಗಳನ್ನ ಬೆಳೆಸುವಂಥದ್ದು, ಪ್ರಾಣಿಗಳನ್ನ ತಂದು ಸಾಕುವಂಥದ್ದು, ಪಕ್ಷಿಗಳನ್ನು ತಂದು ಸಾಕುವಂಥದ್ದು, ಫಿಶ್ ಸಾಕುವಂಥದ್ದು. ತುಂಬಾ ಪ್ರೀತಿ ಇರುತ್ತೆ ಪ್ರಾಣಿಗಳ ಮೇಲೆ ಈ ವರ್ಷ, ಸಾರಿ, ಈ ಫೆಬ್ರವರಿ ತಿಂಗಳಲ್ಲಿ. ಮತ್ತು ಲಾರ್ಡ್ ಕೃಷ್ಣನವ್ರನ್ನ ಜಾಸ್ತಿ ಇಷ್ಟಪಡುವಂಥ ದಿನಗಳು ಕೂಡ ಈ ಮಂತಲ್ಲಿ ಆಗಿರುತ್ತೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದಾಗಿರ್ಬೋದು, ನೀರಿಡೋದಾಗಿರ್ಬೋದು. ಈಗ ಬಿಸಿಲು ಟೈಮ್ ಜಾಸ್ತಿ ಆಗ್ತಿದೆ, ಆ ಕಾರಣ ಅದನ್ನು ಮಾಡಿ, ಅದನ್ನು ಮಾಡೋದ್ರಿಂದ ನಿಮ್ಮಲ್ಲಿ ಇರುವಂಥ ಒಂದು ನೆಗೆಟಿವಿಟೀಸ್ ಇರ್ಬೋದು, ಮತ್ತು ಒಂದಿಷ್ಟು ಸಾಲದ ಬಾಧೆಗಳು ಏನಿರುತ್ತೆ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದ್ರಿಂದ ನಿಮ್ಮಲ್ಲಿರುವಂಥ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳು ಒಂದಿಷ್ಟು ಪರಿಹಾರ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದ್ರಿಂದ, ನೀರನ್ನು ಇಡೋದ್ರಿಂದ ಎಷ್ಟೋ ನಿಮಗೆ ಒಂದು ಮನಸ್ಸಿಗೆ ಶಾಂತಿ, ಒಂದು ಪಾಸಿಟಿವ್ ಎನರ್ಜಿ ನಿಮಗೆ ಕನೆಕ್ಟ್ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ ಪ್ರಾಣಿ ಪಕ್ಷಿಗಳಿಗೆ ಊಟ ಕೊಡೋದ್ರಿಂದ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರೋದು. ಲಾರ್ಡ್ ಕೃಷ್ಣರವರ, ಶ್ರೀ ಕೃಷ್ಣರವರ ಆರಾಧನೆಯನ್ನು ಮಾಡ್ಕೊಳ್ಳಿ. ಪ್ರಾಣಿ ಪಕ್ಷಿಗಳಿಗೆ ಊಟನ ಹಾಕೋದನ್ನು, ನೀರಿಡೋದನ್ನು ಮರಿಬೇಡಿ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಇದೆ. ಏನು ಬದಲಾವಣೆಗಳು ಫೆಬ್ರವರಿ ತಿಂಗಳಲ್ಲಿ ಏನು ಆಗ್ತಾ ಇರುವಂಥದ್ದು, ಏನು ಬದಲಾವಣೆಗಳು ಬರ್ತಾ ಇರುವಂಥದ್ದು, ಈ ಮಂತು ಏನಾಗಿರುತ್ತೆ, ಹೇಗಿರುತ್ತೆ, ಹೇಗಿದೆ ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಏನಿರುತ್ತೆ ಅಂತ ನೋಡೋಣ.
Thank you. ಯಾವುದೋ ಫಂಕ್ಷನನ್ನು ಅಟೆಂಡ್ ಮಾಡ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಜೀವನಕ್ಕೆ ಒಂದು ರೀತಿ ಬ್ಯಾಲೆನ್ಸ್ ಆಗಿ ಇರುತ್ತೆ ಈ ಮಂತಲ್ಲಿ. ಮತ್ತು ಏನೋ ಒಂದು ಸಕ್ಸಸ್ ಇರುತ್ತೆ. ಒಂದು ಊಟ ಅಡುಗೆ ಮಾಡೋ ವಿಚಾರದಲ್ಲಿ ತುಂಬ ಟೇಸ್ಟಿಯಾಗಿ ಮಾಡ್ತೀರಾ ಈ ಮಂತಲ್ಲಿ. ಟೇಸ್ಟಿ ಫುಡ್ ಬಗ್ಗೆ ಯೋಚನೆ ಮಾಡ್ತೀರಾ ಅಂತಲೂ ಇಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೋಸ್ಕರ ಒಂದಿಷ್ಟು ಟೈಮ್ಗಳನ್ನು ಕೊಡ್ತೀರಾ ನೀವು ಈ ಮಂತಲ್ಲಿ. ತುಂಬ ಟ್ರಾವೆಲಿಂಗ್ ಕೂಡ ಇರುತ್ತೆ, ಟ್ರಾವೆಲಿಂಗ್ ಮಾಡ್ತೀರಾ, ತುಂಬ ಪ್ಲ್ಯಾನ್ಗಳನ್ನು ಮಾಡಿ ಇಟ್ಕೊಂಡಿದ್ದೀರಾ. ಆಲ್ರೆಡಿ ಟ್ರಾವೆಲ್ ಮಾಡಬೇಕು ಅಂತ ಆಲ್ರೆಡಿ ಯೋಚನೆ ಮಾಡಿರ್ಬೋದು ವೃಷಭ ರಾಶಿಯವರು. ಯಾವುದೋ ಫಂಕ್ಷನ್ ಕೂಡ ಅಟೆಂಡ್ ಮಾಡ್ತೀರಾ, ಟೆಂಪಲ್ಗೂ ಹೋಗುವಂಥ ಸಾಧ್ಯತೆಗಳು ಇದೆ, ಫ್ಯಾಮಿಲಿ ಟ್ರಿಪ್ ಹೋಗುವಂಥದ್ದು ಇದೆ, ವೆಡ್ಡಿಂಗ್ ಇದೆ, ಒಂದು ಸೆಲೆಬ್ರೇಷನ್ ಇದೆ, ಮತ್ತು ಹೋಮ್ ಡೆಕೋರೇಷನ್ ಇದೆ. ಮತ್ತು ಪ್ರೀತಿ ವಿಚಾರದಲ್ಲಿ ಯಾರೋ ಇಲ್ಲಿ ಒಂದಿಷ್ಟು ನೋವುಗಳಾಗುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ನೋವಾಗ್ಬೋದು, ಪ್ರೀತಿ ಪಾತ್ರರಿಂದ ನೋವಾಗ್ಬೋದು ನಿಮಗೆ. ಮತ್ತು ತುಂಬ ಹತ್ತಿರದ ಸಂಬಂಧಗಳು ಯಾರಿದ್ದಾರೆ ಅವರಿಂದ ನಿಮ್ಗೆ ಏನೋ ಒಂದು ಸ್ವಲ್ಪ ಈ ಮಂತಲ್ಲಿ ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಹೋಗ್ತಾ ಇರುವಂಥ ದಾರಿ ಆಗಿರ್ಬೋದು, ಜಾಗ ಆಗಿರ್ಬೋದು, ಸರಿಯಾಗಿದೆಯಾ ಅನ್ನೋದು ಫಸ್ಟು ತಿಳ್ಕೊಳ್ಳಿ. ಪಾಸಿಟಿವ್ ಆಗಿ ಎಷ್ಟಿದೆ, ನೆಗೆಟಿವ್ ಅಷ್ಟೇ ಇದೆಯಾ? ಒಂದು ಕೆಲಸನ ಹೊಸ್ದಾಗಿ ಏನೋ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತೀರಾ, ಒಂದು ಸ್ವಲ್ಪ ಕೇರ್ಲೆಸ್ ಆಗಿ ಇರೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ನಿಮ್ಮ ಇನೋಸೆನ್ಸ್ ಆಗಿರ್ಬೋದು, ನಿಮ್ಮನ್ನು ಆ ಇನೋಸೆನ್ಸಿಂದ ಒಂದು ಸ್ವಲ್ಪ ಹೊರಗಡೆ ಬನ್ನಿ. ಏನೋ ಹೊಸದಾಗಿ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ದಯವಿಟ್ಟು ಹುಷಾರಾಗಿ ಇರಿ. ಯಾಕಂದರೆ ಇಲ್ಲಿ ನೀವು ಮಾಡ್ತಾ ಇರುವಂಥ ಕೆಲಸ ಪಾಸಿಟಿವ್ ಆಗಿ ಮಾತ್ರ ನೋಡಬೇಡಿ, ನೆಗೆಟಿವ್ ಆಗಿನೂ ನೋಡಿ. ಪಾಸಿಟಿವ್ ಆಗಿ ಹೇಗೆ ವರ್ಕ್ ಆಗುತ್ತೆ, ನೆಗೆಟಿವ್ ಆದರೆ ಹೇಗೆ ನಮ್ಮ ಮೇಲೆ ಪ್ರಭಾವಗಳನ್ನು ಬೀರುತ್ತೆ ಅನ್ನೋದ್ರ ಕಡೆ ಗಮನ ಕೊಟ್ಟು ಅದನ್ನು ಮುಂದುವರಿಸಿ. ಮಾಡ್ತಾ ಇರುವಂಥ ಹೊಸ್ದಾಗಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಜಾಬ್ ಆಗಿರ್ಬೋದು, ನಿಮ್ಮ ಪರ್ಸನ್ ಅಂದರೆ ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಒಂದು ಸ್ವಲ್ಪ ಕೇರ್ಲೆಸ್ ಮಾಡಬೇಡಿ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾ ಇದ್ದರೆ ಯಾರೋ ನಿಮಗೋಸ್ಕರನೇ ಒಂದು ಟ್ರಾವೆಲಿಂಗ್ ಮಾಡುವಂಥದ್ದು ಇದೆ. ನೀವು ಎಲ್ಲೋ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ನಿಮಗೋಸ್ಕರ ಅಂದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತೀರಾ, ಟೀಮ್ ವರ್ಕ್ ಆಗಿ ಒಂದು ಟ್ರಾವೆಲಿಂಗ್ ಮಾಡಬೇಕು, ಫ್ರೆಂಡ್ಸ್ ಜೊತೆ ಟ್ರಾವೆಲ್ ಮಾಡಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿ ಇರ್ಬೋದು, ಹೋಗ್ತೀರಾ ಕೂಡ. ಮತ್ತು ನಿಮಗೆ ಒಂದು ಕೆಲಸದ ವಿಚಾರದಲ್ಲಿ ಒಂದು 3 ಕೆಲಸಗಳು ಸಿಕ್ಕಿರ್ಬೋದು ಆಲ್ರೆಡಿ. ಈ 2 ವರ್ಕ್ ಮೇಲೆ ಆದರೆ, ಅಂದರೆ ಕೆಲಸದ ವಿಚಾರವಾಗಿ ಆದರೆ ನಿಮ್ಗೆ ಆಲ್ರೆಡಿ ಗೊತ್ತಿರೋವಂಥ 2 ಕೆಲಸನ ಬಿಟ್ಟು ನಿಮ್ಗೆ ಇದೇ ಕೆಲಸ ಬೇಕು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅದು ಕೂಡ ಸಿಗುತ್ತೆ. ಬಟ್ ಇವಾಗ ಹೋಗಿರೋದು ಕೂಡ 2, ಅದು ಕೂಡ ಚೆನ್ನಾಗಿದೆ. ನಿಮ್ಮ ಇಷ್ಟ, ನಿಮ್ಗೆ ಇದರಲ್ಲಿ ಯಾವ್ದು ಚೂಸ್ ಮಾಡಿಕೊಂಡ್ರು ಸೇಮ್ ಅದೇ ಬೆನಿಫಿಟ್ ಆಗುತ್ತೆ ಅಂತಲೂ ಇದೆ. ಮತ್ತು ಒಂದು ಮನಿ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ದುಡ್ಡು ಸೇವ್ ಮಾಡ್ತೀರಾ, ಒಂದು ಫೀಲಿಂಗ್, ಒಂದು ದುಡ್ಡಿನ ವಿಚಾರವಾಗಿ ತುಂಬ ಫೀಲ್ ಮಾಡ್ತೀರಾ ಈ ಮಂತಲ್ಲಿ. ದುಡ್ಡಿನ ಬಗ್ಗೆ ಟ್ರಾವೆಲಿಂಗ್ ಬಗ್ಗೆ ತುಂಬ ಫೀಲ್ ಮಾಡ್ತೀರಾ ಈ ಮಂತಲ್ಲಿ. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ ವೃಷಭ ರಾಶಿಯವರು, ದುಡ್ಡಿನ ವಿಚಾರದಲ್ಲಿ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿ ಏನೋ ಏನೋ ಮಾಡಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಇರುತ್ತೆ. ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ನಿಮ್ಮ ಬ್ಯೂಟಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ. ಒಂದು ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ತುಂಬ ಕಷ್ಟಪಡ್ತೀರಾ, ಮತ್ತು ಸಕ್ಸಸ್ ಕೂಡ ಇದೆ. ಭೂಮಿ ವಿಚಾರದಲ್ಲಿ ಬೆಳೆಗಳು ತುಂಬ ಚೆನ್ನಾಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಬೆಳೆದಿರುವಂಥದ್ದನ್ನ ಒಂದು ಒಳ್ಳೆ ಫಲಿತಾಂಶಗಳು ನಿಮಗೆ ಸಿಗ್ತಾ ಇರುವಂಥದ್ದು. ಭೂಮಿ ವಿಚಾರದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದೀರಾ, ರೈತರು ಯಾರಿದ್ದೀರಾ, ಈ ರೀಡಿಂಗ್ನ ನೋಡ್ತಾ ಇದ್ದೀರಾ, ಅವ್ರಿಗೆ ಒಂದು ಒಳ್ಳೆ ರೀತಿಯ ಒಂದು ಫಲಿತಾಂಶಗಳು, ಒಂದು ಫಲವತ್ತಾದ ಬೆಳೆ ನಿಮ್ಮ ಜೀವನಕ್ಕೆ ಸಿಗುತ್ತೆ, ಬೆಳೆ ಬರುತ್ತೆ ಅಂತಲೂ ಕೂಡ ಇಲ್ಲಿ ಇದೆ. ಮತ್ತು ಯಾರೆಲ್ಲ ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ ಅವರು ಕೂಡ ಒಂದು ರೀತಿಯಲ್ಲಿ ಒಂದು ಸಕ್ಸಸ್ ಸಿಗುವಂಥದ್ದು ಇದೆ. ಓನಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇರ್ಬೋದು, ಜಾಬ್ ಮಾಡ್ತಾ ಇರ್ಬೋದು, ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿಯ ಒಂದು ಕೆಲಸ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಮಾವಾಸ್ಯೆ ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಒಂದೆರಡು ಮೂರು ವಿಷಯಗಳು ಚೇಂಜ್ ಆಗ್ಬೋದು, ಬದಲಾವಣೆಗಳು ಆಗ್ಬೋದು. ಅದು ಏನಿದೆ ಅಂತ ನೋಡೋಣ. ಅಮಾವಾಸ್ಯೆ ಈ ಮಂತಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ. Thank you. ಪಾಸ್ಟಲ್ಲಿ ಏನು ನಡೆದಿದೆ ಅದನ್ನು ಅಲ್ಲೇ ಸ್ಟಾಪ್ ಮಾಡಿ, ಅದನ್ನು ಅಲ್ಲೇ ಬಿಟ್ಬಿಡಿ. ಯಾಕೆ ಅಂತಂದರೆ ಆಗೋಗಿರೋದನ್ನು ನೆನ್ಪು ಮಾಡಿಕೊಂಡು ಕುಳಿತುಕೊಂಡ್ರೆ ನಿಮಗೆ ಯಾವುದೇ ರೀತಿಯ ಬೆನಿಫಿಟ್ ಇಲ್ಲ ಅಲ್ವಾ? ಅದನ್ನು ಅಲ್ಲೇ ಬಿಟ್ಬಿಡಿ. ಪಾಸ್ಟಲ್ಲಿ ಏನಾಗಿದೆ ಅದನ್ನು ಅಲ್ಲೇ ಹೋಲ್ಡ್ ಮಾಡಿ ಇಟ್ಬಿಡಿ. ನೀವು ಮಾಡ್ತಾ ಇರುವಂಥ ಕೆಲಸಕ್ಕೆ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳು ಸಿಗುತ್ತೆ. ಸಿಗ್ತಾ ಇಲ್ಲ, ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ಕರೆಕ್ಟಾಗಿರುವಂಥ ಬೆಲೆ ಸಿಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ ಅನ್ನೋರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳು ಸಿಗೋದ್ರಲ್ಲಿ ಇದೆ. ಈ ಮಂತಲ್ಲಿ ನೀವು ಅಂದ್ಕೊಂಡಿರೋದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಕೆಲಸದ ವಿಚಾರ ಆಗಿರ್ಬೋದು, ನೀವೇನು ಅಂದ್ಕೊಳ್ತೀರಾ ಇದನ್ನು ಮಾಡಬೇಕು ಅಂತ, ಅದಕ್ಕೆ ಏನು ಕಷ್ಟಪಟ್ಟಿರ್ತೀರ, ಅದಕ್ಕೆ ಯಾವ ರೀತಿಯ ಒಂದು ಪ್ಲೆಷರ್ ಕೊಟ್ಟು ವರ್ಕ್ ಮಾಡಿರ್ತೀರ, ಅದಕ್ಕೆ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳು ಸಿಗುತ್ತೆ. ನಿಮ್ಮನ್ನು ಒಂದು ಸ್ವಲ್ಪ ಹೀಲ್ ಮಾಡ್ಕೊಳ್ಳಿ, ನಿಮಗೋಸ್ಕರ ಒಂಚೂರು ಟೈಮ್ ಕೊಡಿ, ನಿಮಗೆ ಆಗಿರುವಂಥ ಒಂದು ರೆಸ್ಟನ್ನು ಕೊಡಿ, ಆ ಹೀಲ್ ಮಾಡ್ಕೊಳ್ಳಿ. ಆ ಹೀಲ್ ಮಾಡ್ಕೊಂಡಿದ್ದಲ್ಲಿ ನೀವೇ ವಿನ್ ಆಗುವಂಥದ್ದು ಔಟ್ಕಮ್ ಇದೆ. ನೀವೇ ಇಲ್ಲಿ ವಿನ್ ಆಗ್ತೀರಾ ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ. ಏನೇ ಕೆಲಸ ಮಾಡಿದ್ರೂ ಕೂಡ ನೀವು ಒಂದು ಬ್ಯಾಲೆನ್ಸಿಂಗ್ ಆಗಿ ಕರೆಕ್ಟಾಗಿ ಮಾಡುವಂಥ ಐಡಿಯಾಸ್ ನಿಮ್ಮ ಮೇಲಿದೆ. ಮುಂದಿನ ದಿನಗಳಲ್ಲಿ ನೀವು ವಿನ್ ಆಗುವಂಥದ್ದು ಇದೆ, ವಿನ್ ಆಗ್ತೀರಾ ಕೂಡ. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ ವೃಷಭ ರಾಶಿಯವರಿಗೆ ಯಾವ ಬ್ಲೆಸ್ಸಿಂಗ್ಸ್, ಯಾವ ಗೈಡೆನ್ಸ್ನ ಕೊಡ್ತಾ ಇದ್ದೀರಾ? Thank you.
ಲುಕ್ ಫಾರ್ ಸಿಂಗ್, ನೀವು ಮಾಡ್ತಾ ಇರುವಂಥ ಕೆಲಸ ಮುಂದುವರಿಬೇಕಾಗಿರುವಂಥದ್ದು, ದಯವಿಟ್ಟು ಹುಷಾರಾಗಿ ಹ್ಯಾಂಡಲನ್ನು ಮಾಡಿ, ದಯವಿಟ್ಟು ಹುಷಾರಾಗಿ ಹ್ಯಾಂಡಲನ್ನು ಮಾಡಿ, ಹುಷಾರಾಗಿ ಹ್ಯಾಂಡಲನ್ನು ಮಾಡಿ, ಸರಿಯಾಗಿರೋ ರೀತಿಯಲ್ಲಿ ಡಿಸಿಷನ್ನ ತಗೊಳ್ಳಿ. ಇಲ್ಲಾಂದರೆ ನಿಮ್ಮ ಜೀವನಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳಾಗ್ಬೋದು. ಹಂಗಾಗಿ ಹುಷಾರಾಗಿ ಹ್ಯಾಂಡಲನ್ನು ಮಾಡಿ. ಏನೇ ಮಾಡಬೇಕು ಅಂದ್ರೂ ದಯವಿಟ್ಟು ತಿಳ್ಕೊಳ್ಳಿ, ರೀಕನ್ಸಿಡರ್ ಮಾಡಿ. ನೀವು ಹೋಗ್ತಾ ಇರೋ ಜಾಗ, ಮಾಡ್ತಾ ಇರುವಂಥ ಕೆಲಸ, ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಅದ್ರ ಬಗ್ಗೆ ತಿಳ್ಕೊಂಡು ಮುಂದುವರಿ. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ಸ್ಗಳಾಗ್ಬೋದು. ಒಂದಕ್ಕೆ ನೋವು ಅಂತ ಬಂದಿರುವಂಥದ್ದು. ಆ್ಯಕ್ಷನನ್ನು ತಗೊಳ್ಳಿ. ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ನೀವು ಯಾವುದಕ್ಕೆ ಆ್ಯಕ್ಷನ್ ತಗೋಬೇಕು ಅದಕ್ಕೆ ಆ್ಯಕ್ಷನನ್ನು ತಗೊಳ್ತಾ ಇಲ್ಲ. ದಯವಿಟ್ಟು ಯಾವುದಕ್ಕೆ ಆ್ಯಕ್ಷನನ್ನು ತಗೋಬೇಕು, ಯಾವುದ್ರ ಬಗ್ಗೆ ತಿಳ್ಕೊಳ್ಬೇಕು, ಏನು ಮಾಡಬೇಕು, ನಿಮ್ಮ ಜೀವನಕ್ಕೆ ಯಾವ್ದು ಇಂಪಾರ್ಟೆಂಟ್ ಇದೆ ಅದ್ರ ಕಡೆ ಗಮನ ಕೊಡಿ. ಒಂದು ವರ್ಷದ ಒಳಗಡೆ ನೀವು ಅಂದ್ಕೊಂಡಿರೋದೆಲ್ಲನೂ ಕೂಡ ಸಕ್ಸಸ್ ಆಗುತ್ತೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ಟೈಮಿಂಗ್ಸ್ ಕಾರ್ಡ್ನ ಇಡ್ತಾ ಇದ್ದೀನಿ, ನಿಮಗೆ ಯಾವ ಟೈಮಿಗೆ ಯಾವ ಕೆಲಸ ಆಗುತ್ತೆ ಅಂತ ನೋಡೋಣ. 5 ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ, ಒಂದೇ ಕ್ವೆಶನ್ ಇದೆ ಅಂತ ಅಂದರೆ ಒಂದೇ ಕ್ವೆಶನ್ನ ನೋಡ್ಕೊಳ್ಬೋದು, 2 ಕ್ವೆಶನ್ಸ್ ಇದೆ ಅಂದರೆ 2 ಕ್ವೆಶನ್ನ ತೊಗೊಳ್ಬೋದು, 5 ಕ್ವೆಶನ್ಸ್ ಇದೆ ಅಂದರೆ 5 ಕ್ವೆಶನ್ಸ್ಗೂ ಕೂಡ ನೀವು ತೊಗೊಳ್ಬೋದು. ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ಬೇಕಾದರೆ ತೊಗೊಳ್ಬೋದು. ಯಾವಾಗ ನಿಮ್ಮ ಕೆಲಸಗಳು ಆಗುತ್ತೆ ಅಂತ ಈ ರೀಡಿಂಗ್ದಾಗಿರುತ್ತೆ, ಈ ಕಾರ್ಡ್ದಾಗಿರುತ್ತೆ. ನಂಬರ್ 1 ಚೂಸ್ ಮಾಡಿದೆ, ಯಾರೆಲ್ಲ ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಾರಿ, ಎಲ್ಲರೂ ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಬಂದು ಯಾರು ಚೂಸ್ ಮಾಡಿದ್ರಿ, ಇನ್ನು 16 ಡೇಸ್ ಒಳಗಡೆ ಆಗುತ್ತೆ. ನಂಬರ್ 2 ವಿತಿನ್ 7 ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ಮೋರ್ ದ್ಯಾನ್ 1 ಮಂತ್ ಒಳಗಡೆ, ಮೋರ್ ದೆನ್ 1 ಮಂತಲ್ಲಿ ಆಗುತ್ತೆ. Work will be all slow made. Take your chacha and uncle. Uncle, ನಿಮ್ಮ ಅಂಕಲ್ ಹೆಲ್ಪ್ ತಗೊಂಡಿದ್ದಲ್ಲಿ ಆಗ್ಬೋದು ಅಂತಲೂ ಕೂಡ ಬಂದಿದೆ. ಇದು ಅಪ್ ಟು ನೆಕ್ಸ್ಟ್ ಮಾರ್ಚ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. Number 1 16 days, 7 months, 3 more than 1 month. ಇದು ಅಂಕಲ್, ನಿಮ್ಮ ಅಂಕಲ್ನ ಹೆಲ್ಪ್ ತಗೊಂಡಿದ್ದಲ್ಲಿ ಆಗುವಂಥ ಚಾನ್ಸಸ್ ಇದೆ ಅಂತ ಬಂದಿರುವಂಥದ್ದು. ಇದು ನೆಕ್ಸ್ಟ್ ಮಾರ್ಚ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.